Hello guys, welcome back. ಎಲ್ರಿಗೂ ಸ್ವಾಗತ ಒಂದು ಹೊಸ ವೀಡಿಯೋಗೆ. ಎಂ ಬಿ ಕಡೆಯಿಂದ ಎಲ್ಲರೂ ಹೆಂಗಿದ್ದೀರಾ? ನಂಗೆ ಅನ್ಸ್ದಂಗೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಒಳಗೆ ಒಂದು extreme off road, fully full off road ಇರುವಂಥ ಮ್ಯಾಪ್ ಮೋಡ್ ತಂದೀನಿ. ಈ ಮ್ಯಾಪ್ ಮೋಡ್ನ ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ಈ ವಿಡಿಯೋನ ಫುಲ್ ನೋಡ್ರಿ, ಲಾಸ್ಟಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಹೇಳ್ತೀನಿ. ಒಂದು ಸ್ವಲ್ಪ ಒಂದೇ ನಿಮಿಷದ ವಿಡಿಯೋ ಇರ್ತೈತಿ ಈ ಮ್ಯಾಪ್ ಮೋಡ್ ಬಗ್ಗೆ ರಿವ್ಯೂ. ಈ ಮ್ಯಾಪ್ ಮೋಡ್ನಲ್ಲಿ ನಾನು ಪ್ಲೇ ಮಾಡ್ತಾ ಇರೋದು ಅಶೋಕ್ ಲೇಲ್ಯಾಂಡ್ ದೋಸ್ತ್ ಟೆಂಪೋ ಮೋಡ್ನ. ಇದು ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ನೋಡ್ರಿ. ಹಂಗೆ ಕಮೆಂಟ್ ಹಾಕ್ರಿ ಈ ಮ್ಯಾಪ್ ಮೋಡ್ ಹೆಂಗೆ ಅನಿಸ್ತಂತ. ಈ ಮ್ಯಾಪ್ ಮೋಡ ಸ್ಟಾರ್ಟ್ ಆಗೋದು ಇಲ್ಲಿಂದ ಅಂದ್ರೆ ಆಗಲೇ ನೋಡಿದ್ರಲ್ಲ, ಅಲ್ಲಿಂತ್ರನ ಸ್ಟಾರ್ಟ್ ಆಕೈತಿ. ಫಸ್ಟಿಗೆ ಹಾಫ್ ರೋಡ್ ಇರ್ತೈತಿ. ನೀವು ಯಾವಾದ್ರೂ ಬಸ್ ಮೋಡ್ನ ತಂದರೆ ಇರಂಗಿಲ್ಲ ಇಲ್ಲಿ. ಇಂಥವು ಹಾಫ್ ರೋಡ್ ತಾರ್ ರಾಕ್ಸ ಮತ್ತು ಇನ್ನು ಬೇರೆ ಬೇರೆ ಇರ್ತಾವೆ ನೋಡ್ರಿ. ಮತ್ತು ತೂಫಾನ್ ಕ್ರೂಸರ್ ಮೋಡ್ ಅವನ್ನೆಲ್ಲ ತೊಗೊಂಬರ್ರಿ. ಹಾಫ್ ರೋಡ್ಗೆ ಹೇಳಿ ಮಾಡಿಸಿದಂಥ ಗಾ ಮೋಡ್ಗಳು ಅವೆಲ್ಲ. ಅದಕ್ಕೆ ಅವ್ನ ತೊಗೊಂಬಂದ್ರೆ ಆರಾಮ್ಲಿ ಹೋಗುತ್ತೆ. ಇಲ್ಲಾಂದ್ರೆ ರಿವರ್ಸ್ ಗೇರ್ ಹಾಕಿ ರಿವರ್ಸ್ ಏರ್ಸ್ರಿ, ರಿವರ್ಸ್ನಾಗ ಏರ್ತೈತಿ. ಇಷ್ಟ ಹಾಫ್ ರೋಡ್ ಐತೆ ಅಂದ್ರೆ ಇದ್ರೊಳಗೆ ಇದು ಹಂಗೆ ಟೆಕ್ಸ್ಚರ್ ವರ್ಕಿಂಗ್ ಮಾತ್ರ ಕ್ರೇಜಿ ಐತಿ. ಆ ಟೆಕ್ಸ್ಚರ್ ವರ್ಕ್ ಐತಲ್ಲ ಅದೆಲ್ಲ off road real realistic off roading ಐತಿ ಇದ್ರೊಳಗೆ. ಇಲ್ಲಿ ಎರಡು ರೋಡ್ ಬರ್ತಾವ, ಆ ಕಡೆ ಹೋದ್ರೆ ಅದ ಅಲ್ಲಿ ಹೊಳ್ಳಿ ಬರ್ತದ. ಅಂದ್ರೆ ಫಸ್ಟ್ಗೆ ಏನು ಸ್ಟಾರ್ಟ್ ಐತಲ್ಲ ರೋಡು ಅಲ್ಲಿಂತ್ರನ ಬರ್ತದ. ಇನ್ನು ಈ ಕಡೆ ಹೋದ್ರೆ ಎಕ್ಸ್ಟ್ರೀಮ್ ಆಫ್ ರೋಡ್ ಕರ್ವಿಂಗ್ಸ್ ಎಲ್ಲ ಬರ್ತಾವ. ಹತ್ರ ಘಾಟ್ ಸೆಕ್ಷನ್ ಅಂದ್ರೆ ಏರ್ಫಿಂಡ್ ಬೆಂಡ್ಸ್ ಹಿಂಗೆ ತಿರ್ಸು ತಿರ್ಸು ಇರುತ್ತಲ್ಲ ಗುರು, ಆ ರೀತಿ ಎಲ್ಲ ಬರ್ತಾವೆ ಇದ್ರೊಳಗೆ. ಈ ರೀತಿ ಏನಾದ್ರೆ ನೀವು ಹಾಫ್ ರೋಡಿನ ವೆಹಿಕಲ್ ತರಲಿಲ್ಲ ಅಂದ್ರೆ ಇಲ್ಲಿ ನಿಲ್ತು ಆಟೋ ನಿಂತೈತಿ ನೋಡ್ರಿ, ಹಂಗೆ ನಿಂತ್ಕೊಂಡ್ಬಿಡ್ತೈತಿ, ಏಕ ಅಲ್ಲೇ ಸ್ಟ್ರಕ್ ಆಕೈತಿ. ಈ ರೀತಿ ಎಲ್ಲ ಐತಿ. ಹಾಫ್ ರೋಡ್ ಮಾತ್ರ ಎಕ್ಸ್ಟ್ರೀಮ್ ಲೆವೆಲ್ ಐತಿ. ಇನ್ನು ಅಲ್ಲಲ್ಲಿ ಹಿಂಗೆ ನೀರು ತಗ್ಗು ಕುಂಡಿಗಳೆಲ್ಲ ಇರ್ತಾವ. ಮೋಡ್ ಮಾತ್ರ ಸೈಕ್ ಐತೆ ಅನ್ಕೋರಿ ಮ್ಯಾಪ್ ಮೋಡ. ಇನ್ನು ಇದ್ರೊಳಗೆ ಎಕ್ಸ್ಟ್ರೀಮ್ ಹಾಫ್ ರೋಡಿಂಗ್ ಇರುವಂಥ ಮೋಡ್ಗಳನ್ನ ತೊಗೊಂಬರ್ರಿ, ಹೊಕ್ಕೈತಿ. ಇಲ್ಲಾಂದ್ರೆ ಮ್ಯಾಪ್ ಮೋಡ್ ನಿಮ್ಗೆ ಪ್ಲೇ ಮಾಡೋಕ್ಕಾಗಂಗಿಲ್ಲ. ಮತ್ತು ಇನ್ನು ಟೋ ಬಟನ್ ಇರ್ತೈತಿಲ್ಲ, ಟೋ ಬಟನ್ ಕ್ಲಿಕ್ ಮಾಡಿದ್ರೆ ವಾಪಸ್ ಎಲ್ಲಿರ್ತದೋ ಅಲ್ಲೇ ಬರ್ತೈತಿ. ಒಂದೊಂದು ಮ್ಯಾಪ್ನಾಗ ಏನಾಕೈತಿ ಅಂದ್ರೆ ಫಸ್ಟಿಂದ ಸ್ಟಾರ್ಟ್ ಆಕೈತಿ. ಅದಕ್ಕೆ ಈ ಮ್ಯಾಪ್ ಮೋಡ್ ಹಾಗೇನಿಲ್ಲ, ಎಲ್ಲಿ ಸ್ಟಾಪ್ ಆಗಿರ್ತಲ್ಲ ಅಂದ್ರೆ ಎಲ್ಲಿ ಪಲ್ಟಿ ಆಗಿರ್ತಲ್ಲ ಗಾ ವೆಹಿಕಲ್ ಅಲ್ಲಿಂತ್ರನ ಸ್ಟಾರ್ಟ್ ಆಕೈತಿ. ಮ್ಯಾಪ್ ಮೋಡ್ ಮಾತ್ರ ಸೈಕ್ ಐತಿ. ಈ ಮ್ಯಾಮ್ ಮ್ಯಾಪ್ ಮೋಡ್ನ ಡೌನ್ಲೋಡ್ ಮಾಡ್ಕೊಳ್ದ ತುಂಬ ಸಿಂಪಲ್ ಐತಿ. ಏನಂದ್ರೆ ಸಿಮ್ ಡೌನ್ಲೋಡ್ ಮಾಡ್ಕೊಳ್ದ ಮೀಡಿಯಾ ಫೈರ್ದ ನಿಮ್ಗೆ ಕಮೆಂಟ್ ಸೆಕ್ಷನ್ದಾಗ ಲಿಂಕ್ ಕೊಟ್ಟಿರ್ತೀನಿ. ಅಂದ್ರೆ ಅವರ ಲಿಂಕ್ ನೀವು ಡೌನ್ಲೋಡ್ ಮಾಡ್ಕೊಳಕ್ಕೆ ಹೋದ್ರೆ ಅಂದ್ರೆ ತುಂಬ ಲಾಂಗೆಸ್ಟ್ ಐತಿ. ಡೌನ್ಲೋಡ್ ಮಾಡ್ಕೋದು ಅಷ್ಟು ಸುಲಭದ ಮಾತಲ್ಲ ಅದ. ಅದಕ್ಕೆ ನಿಮ್ಗೆ ಡೌನ್ಲೋಡ್ ಟ್ಯುಟೋರಿಯಲ್ನ ತೋರ್ಸೋಕೆ ಆಗಂಗಿಲ್ಲ, ಯಾಕಂದರೆ ನೀವು ವಿಡಿಯೋನ ಫುಲ್ ನೋಡತ್ತಿಲ್ಲ. ಮುಂದೆ ಬರೋ ವಿಡಿಯೋದಾಗ ನೀವು ಏನಾದರೂ ಕಮೆಂಟ್ ಹಾಕಿದ್ದೀರ ಅಂದ್ರೆ ನಿಮ್ಗೆ ಡೌನ್ಲೋಡ್ ಟ್ಯುಟೋರಿಯಲ್ನ ಹಾಕ್ತೀನಿ. ಮತ್ತು ಇನ್ಸ್ಟಾ ಇನ್ಸ್ಟಾಗ್ರಾಮ್ದಾಗ ಯಾರು ಫಾಲೋ ಮಾಡ್ಕೊಂಡಿಲ್ಲ ಅಲ್ಲಿ ಫಾಲೋ ಮಾಡ್ಕೋರಿ, ಅಲ್ಲಿ ಕಂಟೆಂಟ್ ಕೊಡ್ತಾ ಇದ್ದೀನಿ. ಈ ಡೈಲಿ ವೀಡಿಯೋಸ್ ಏನು ಅಪ್ಡೇಟ್ ಮಾಡಲ್ಲ, ಆದರೆ ಡೈಲಿ ವೀಡಿಯೋ ಹಾಕಿದ್ವಿ ಎಲ್ಲ ಸ್ಟೋರಿ ಹಾಕಿರ್ತೀನಿ, ಹೋಗಿ ನೋಡಿರಿ, ನಿಮಗೂ ಅಲ್ಲಿ ಅಪ್ಡೇಟ್ ಸಿಗ್ತಾವೆ. ಇಲ್ಲಿ ಏನಾದರೆ ಸಿಗಲಿಲ್ಲ ಅಂದ್ರೆ ಅಲ್ಲಿ ಹೋಗಿ ನೋಡಿರಿ, ಸಿಗ್ತಾವೆ ನಿಮ್ಗೆ ವೀಡಿಯೋಸ್ ಡೈಲಿ.
ಬೆಳಿಗ್ಗೆ ಏಳು ಗಂಟೆಗೆ ಹಾಕ್ತಿರ್ತೀನಿ. ಮತ್ತು ಮಿಸ್ ಮಾಡಿದ ಲೈಕು, ಶೇರು, ಸಬ್ಸ್ಕ್ರೈಬ್ ಎಲ್ಲ ಮಾಡಿರಿ. ಟೂ ಕೆ ಬೇಗ ಹತ್ತಿರನೇ ಇದೀವಿ, ಬೇಗ ಬೇಗ ಟೂ ಕೆನ ಕಂಪ್ಲೀಟ್ ಮಾಡಿಕೊಡ್ರಿ. ತುಂಬ ದಿನ ಆಯಿತು, ಟೂ ಕೆಗೆನೆ ಬೇಗನೆ ಹತ್ತಿರನೇ ಇದ್ದೀವಿ, ಬೇಗ ಬೇಗ ಕಂಪ್ಲೀಟ್ ಮಾಡಿಕೊಡ್ರಿ. ಮತ್ತು ಲೈಕು, ಶೇರು, ಸಬ್ಸ್ಕ್ರೈಬ್ ಎಲ್ಲ ಮಾಡ್ಕೊರಿ. ಬೆಳಗ್ಗೆ ಏಳು ಗಂಟೆಗೆ ವಿಡಿಯೋ ಬರ್ತಾ ಇರುತ್ತೆ, ಡೈಲಿ ಬರಲ್ಲ, ಯಾಕಂದರೆ ನನಗೆ ಒಂದು ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಪ್ರಾಬ್ಲಮ್ ಆಗ್ತೈತೆ. ನೀವೇನು ವಿಡಿಯೋನ ನೋಡಲ್ಲ, ಅದಕ್ಕೆ ಪ್ರಾಬ್ಲಮ್ ಅಂತೆ ಆಗತೈತೆ. ಇನ್ಮೇಲಿಂದ ನೋಡುವ, ಟ್ರೈ ಮಾಡುವ ಡೈಲಿ ಬೆಳಗ್ಗೆ ವಿಡಿಯೋ ಹಾಕೋಕ್ಕೆ. ಇಲ್ಲಿ ಗಂಟ ವಿಡಿಯೋ ನೋಡಿದರೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋ ಸಿಗುವ, ಅಲ್ಲಿ ತನಕ ಬೈ ಬೈ ಗುರು.